ನನ್ನ ಮುಂದೆ ಏನೇ ಹೇಳಿದೆ, ನನ್ನನ್ನೇ ಅವಾಯ್ಡ್ ಮಾಡಕ್ ನೋಡ್ತಿಲ್ಲ. ಅದಕ್ಕೆ ನೀ ಕಟ್ಗೆ ತಂದಿದ್ದು ಎಲ್ಲ ಹೋಗಿ ನೀರ್ನ್ಯಾಗ ಒಗದು ಬಂದನ. ಇನ್ನು ಇವನ್ ಸಗ ಸೆಟ್ ಅದಾವ, ಇವನು ಹೋಗದ್ ಬನ್ನಿ ಅಂದ್ರೆ ನಾಳೆ ಕಟ್ಗೆ ಕಡಿಯಾಕ ಹೋಗ್ಬೇಕು ನೀ. ಮತ್ತ ನೋಡ, ನಮ್ಮ ಅಕ್ಕನ ಕಡೆಯಿಂದ ನಿನಗೆ ಹೆಂಗ್ ಕೆಲಸ ಹಸ್ತಾನಂತೇಳಿ. ನನಗ ನನಗ ನೀನು ಏನು ಹೇಳಂಗಿಲ್ಲ. ಆ ಶಶಿ ಬಂದು ಮಾತಾಡಿತನ, ನನ್ನ ಮುಂದೆ ಹೇಳಂಗಿಲ್ಲ ನೀನು. ಹ್ಮ್ ಮಾಡ್ತಾನೆ ನಿನಗ, ಸರಿಯಾಗಿ ಬುದ್ಧಿ ಕಲಿಸ್ತಾನೆ ನಿನಗ. ನೀ ಏನಿದ್ರು ಬರೀ ನಾ ಅನ್ಬೇಕ, ಅದನ್ನ ಬಿಟ್ಟು ಯಾವನ್ ಜೊತೆನೂ ಮಾತಾಡ್ಬಾರ್ದು ನೀನು. ಹಂಗೆ ಮಾಡ್ಲಿಲ್ಲ ಅಂದ್ರೆ ನೋಡು.
ಲಾ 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 ಲಾ. ಅಯ್ಯೋ, ಈಗ ಉರಿ ಹಚ್ಬೇಕು, ಬೆಳಕು ಬೇರೆ ಆಗೈತಿ. ಬಿಸಿಲು ಬಿದ್ದೈತಿ ಇವತ್ತು ಸ್ವಲ್ಪ. ಹ್ಮ್ ಬಿಸಿಲು ಬಿದ್ದದ ಕರೆ, ಮಳಿ ಯಾವಾಗ ಬರ್ತದಂತ ಹೇಳಾಕ ಬರಂಗಿಲ್ಲ. ಆ ಕಡೆ ಬಿಸಿಲು ಇರ್ತೈತಿ, ಈ ಕಡೆ ಮಳಿನೂ ಬರ್ತೈತಿ. ಅದಕ್ಕಾಗಿ ನಾನು ಬಡ ಬಡ ನೀರು ಕಾಸ್ಬೇಕು ಇವತ್ತು. ಹೊರಗೆ ಕಾಸ್ತೇನಂತ. ಸರಿ, ಹೋಗೋಣ ಜಲ್ದಿ.
ಏನೋ ಸೌಂಡ್ ಆತಲ್ಲ, ಆಕೆ ಬರತ್ತ ಮತ್ತ? ಅಯ್ಯೋ, ನಾನು ಇಲ್ಲಿಂದ ಓಡೋಬೇಕು ಇವತ್ತಿಲ್ಲಿ, ಹಾಳಾಗಿ ಹೋಗಲ್ಲ ಕಡೆ. ಇವನ್ನ ಹಚ್ಚಿ ಏನಾರ ಮಾಡ್ಕೊಳಕಂತ ಇವನ್ನಟ್ ಒಗದ್ ಬಿಡ್ಬೇಕ ನೀ. ಶೇ, ಬರಾಕತ್ತಾಳ ಆಕಿ. ಮತ್ತ ನಾನು ನೋಡಿಲ್ಲ ಅಂದ್ರೆ ನಾನು ಒಗದಂತ ಗೊತ್ತಾಕತ್ತಕಿ. ಮೊದಲು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕಂತ.
ಲಾ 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 ಲಾ. ಆ, ಇವತ್ತು ನಾನು ಖುಷಿಯಾಗಿರೋದಂದ್ರ, ಯಾಕಂದ್ರ ಇವತ್ತ ನಮ್ಮ ಅತ್ತೆಮ್ಮ ನನಗೆ ಏನೂ ಅಂದಿಲ್ಲ. ಅದಕ್ಕೆ ನನಗೆ ಇಷ್ಟು ಖುಷಿ ಆಗೈತೆ ನೋಡಿ ಇವತ್ತು. <laughs> ಪ್ರೀತಿ, ಏನ್ ಮಾಡತ್ತಿಲ್ಲ? ಯಾರು ಇಷ್ಟು ಬೆಳಗ್ಗೆ ಬೆಳಗ್ಗೆ ನಾನು ಕರೆತಿರೋದು? ಯಾರದು? ಐಶ್ವರ್ಯನಾ? ಬರೀ ನೋಡ್ರಿ, ಐಶ್ವರ್ಯ ನಂಗೆ ಕೇಳತ್ತಲ್ಲ.
ಈಕೆ ಯಾಕೆ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಬಂದಾಳು? ಈಗೇನು ಹೇಳಕ್ ಬಂದ್ಲು? ಹ್ಮ್ ಏನ್ ನಡೆಯತ್ತನೋ? ನನ್ನ ಮುಂದೆ ಬಿಟ್ಟು ಕೊಡುವ ನೋಡಿಕಿ. ಈಕಿಗೆ ಮಾಡ್ತಾನೆ ಸರಿಯಾಗಿ. ಅದಕ್ಕೆ ಎರಡು ಗಂಟೆ ಹೋಗಿ ಒಗದ್ ಬಂದ ಕಡ್ಗಿ ಇನ್ನ ನೋಡಿಲ್ಲ ಅನ್ಸತಿಕಿ. ಉರಿ ಹಚ್ಬೇಕಾದ್ರೆ ನೋಡ್ತಾಳ, ಆಕೆ ಹೋದ್ಮೇಲೆ ನೋಡ್ತಿರ್ಬೋದು ಅಂತ ಅನ್ಸತಿ. ಅಲ್ಲಿವರೆಗೂ ನಾನು ಇಲ್ಲೇ ಮುಚ್ಕೊಳ್ಳೋನು. ಈಗ ಏನಾದ್ರು ಮಾತು ನಾನು ನೋಡಿ ಮುಗ್ದ ಹೋದ್, ನಾನೇ ಹೋಗ್ದ ನನಗೆ ಗೊತ್ತಾಗ್ಬಿಡ್ತತಿ. ಅದಕ್ಕೆ ಗೊತ್ತಾಗ್ದಂಗೆ ಇರ್ಬೇಕು ನಾನು.
ಏನ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ನಮ್ಮನೆ ಕಡೆ ಬಂದಿಲ್ಲ? ಏನು ವಿಶೇಷ ಯವ್ವ? ಅಯ್ಯ, ಏನು ವಿಶೇಷ ಇರ್ತದೆ ಯವ್ವ? ಸಾಲಾಗಿನ ಸುದ್ದಿ ನಿನಗೆ ಗೊತ್ತಿಲ್ಲೇನು? ಹ್ಞೂ, ನಿನ್ನೆ ಶಿಷ್ಯನ ಬಂದು ಹೇಳಿದಂತಲ. ಹ್ಞೂ, ಅದಕ್ಕೆ ಇವತ್ತ ಸಾಲಿಗೆ ಸೂಟಿ ಕೊಟ್ಟಾರಂತ. ಏ, ಇವತ್ತಂತ ನೋಡ್ದ ಅಲ್ಲಿ, ನಾಳೆ ಸಾಲಿಗೆ ಸೂಟಿ ಕೊಟ್ಟಾರಂತ. ಹ್ಞೂ, ಇವತ್ತಿನ ಸಂಡೇನ ಐತೆ, ಆದ್ರೂ ಇವತ್ತು ಯಾಕೆ ಎಷ್ಟು ಜಲ್ದಿ ಐತಿಲೇ? ಸೂಟಿ ಐತಂತೇಳಿ ಏನು ಜಲ್ದಿ ಐತೇನ ಇವತ್ತ? ಹಾ, ದಿನ ಸಾಲ ಇರ್ತೈತಿ, ಜಲ್ದಿ ಹೇಳ್ತಿದ್ದಿ. ಇವತ್ತು ಸೂಟಿ ಇರ್ತೈತಿ, ಲೇಟ್ ಮಾಡಿ ಹೇಳ್ಬೇಕಲ್ಲ. ಇಷ್ಟು ಜಲ್ದಿ ಯಾಕೆದ್ದಿ? ನಾನು ಬಿಡಲ್ಲ, ಏಳುವಂಗ ಎದ್ದ ನೀ ದಿನ ಲೇಟ್ ಮಾಡಿ ಹೇಳಾಕಿ, ಇವತ್ತು ಯಾಕೆ ಜಲ್ದಿ ಐತಿಲೇ? <laughs> ಯಾಕೆ ನಿದ್ದೆ ಬರಲಿಲ್ಲ ಇವತ್ತು ಸೂಟಿ ಅಂತೇಳಿ? ಅಯ್ಯ, ಅದು ನಿಂಗೆ ಕೇಳ್ತೀವ ಪ್ರೀತಿ. ಅವ್ವ, ನಾನು ಮಕ್ಕೊಂಡಿದ್ದೆ. ನಮ್ಮವ್ವ ಅದಾಳಲ್ಲ, ಆ ಹಲ್ಲಿ ಅವ್ವ, ಆ ಹಲ್ಲಿಗೆ ಚಿಟ್ಟ ಅಂತ ಚೀರ್ದ. ನಾ ಏನಾತು ಅಂತ ಓಡ್ ಬಂದ್ಬಿಟ್ಟು ನೋಡುವ. ನೀ ವಾಪಸ್ ಹೋಗಿ ಮಕ್ಕೊಂಡ ನಂಗೆ ನಿದ್ದೆ ಬರಲಿಲ್ಲ. ಅದಕ್ಕೆ ನನಗೆ ಈಗ ಹೇಳಿಲ್ಲವ ಸುಬ್ಬಿ. ಅದು ಸುಬ್ಬಿ ಹೇಳಲ್ಲ, ಅದಕ್ಕೆ ಹೋಗಿ ನಿಂಗಟ್ ಹೇಳಿರಾಯ್ತಂತ ಬನ್ನಿ. ಆ, ಹೇಳ್ಬಿಡು ಶಿವಗನು ನಾಳೆ ಸುಟಿ ಐತಂತೇಳಿ. ಆರಾಮ್ ನಾಳೆ ಲೇಟ್ ಮಾಡಿ ಎತ್ತರಾತೇವ್ವ. ದಿನ ಎದ್ದೋಗು ಸಾಲಿಗೆ ಅಂದ್ರೆ ಬ್ಯಾಸರ ಬರ್ತದ ನನಗರ. ಹ್ಮ್ ಹೌದೌದು. ಹಂಗಾರೆ ಇವತ್ತು ನಮ್ಮ ಮನೆಗೆ ಬಾ, ಹೋಮ್ವರ್ಕ್ ಮಾಡ್ಕೊಳಂತ. ಅಲ್ಲಿ ದಿನ ನಾನು ನಿಮ್ಮ ಮನೆಗೆ ಬರ್ತಾನ, ಇವತ್ತರ ನಮ್ಮ ಮನೆಗೆ ಬಾ, ನಮ್ಮ ಮನೆ ನೋಡಿ ಬರುವಂತೆ ಹೆಂಗೈತಂತೇಳಿ.
ಇಲ್ಲಲ್ಲಿ ಅತ್ತೆಮ್ಮಗ ಆರಾಮಿಲ್ಲ ಪಾಪ. ಅತ್ತೆಮ್ಮನ ಒಬ್ಬಾಕಿನ ಹೆಂಗ್ ಬಿಟ್ಟು ಬರಲಿಲ್ಲ ನಾನು? ಅದಕ್ಕೆ ನಂಗೆ ಬರಕ ಆಗಿಲ್ಲ ತಗೋ. ನಾನು ಇಲ್ಲೇ ಹೋಮ್ವರ್ಕ್ ಮಾಡ್ತಾನೆ, ನೀನ ಇಲ್ಲೇ ಬಾ ಬೇಕಿದ್ರೆ. ಎಷ್ಟು ಖುಷಿಯಾಗಿದಿಲ್ಲ ಇವತ್ತ? ಏನ್ ಸಮಾಚಾರ? ಏನ್ ಇವತ್ತು ನಿಮ್ಮ ಅತ್ತೆಮ್ಮ ಏನ್ ಅಂದಿಲ್ಲನ? ಅವ್ವ, ನಾನು ಎಷ್ಟು ಅರ್ಥ ಮಾಡ್ಕೊಂಡಿಲ್ಲ ನೀನು. ಹ್ಞೂ, ಗೆಳತಿ ಅಂದ್ರೆ ನೀನು ನೋಡುವ ಗೆಳತಿ. ಹ್ಞೂ, ಭಾಳ ಹಚ್ಕೊಂಡಿದ್ದಿ ಬಿಡು ನಾನು. ಎಷ್ಟು ಜಲ್ದಿ ನನ್ನ ಮನಸ್ಸಾಗಿಂದ ಅರ್ಥ ಮಾಡ್ಕೊಂಡಿಲ್ಲ. <laughs> ಹೌದ್ಲಿ, ಅದಕ್ಕೆ. ಅಯ್ಯಯ್ಯೋ, ಈಗಾರ ಬೆಳಕಾಗೈತೆ. ನಿಮ್ಮ ಅತ್ತೆ ಮಗ ಗುಳಿಗೆ ಹಾಕೊಂಡು ಹಾಕೊಂಡು ನೀತೆ ಇತ್ತಿರ್ಬೇಕ. ಹ್ಞೂ, ನಿಮ್ಮ ಅತ್ತೆ ಮನ ಬಾಯಿ ಸುಮ್ಮನೆ ಇರ್ತೈತೆ ಯವ್ವ? ಏನು ಒದರ್ತಾಳ, ವಟ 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 ಒದರಿದ್ದ ಒದರ್ತಾಳ ಹಂಗ. ಹ್ಞೂ, ನಿನಗೆ ಹಂಗ ಎಷ್ಟು ಕೆಲಸ ಹಚ್ತಾಳ ಏಕೆ? ನಮ್ಮವ್ವ ಅಷ್ಟು ಕೆಲಸ ಹಚ್ಚಂಗಿಲ್ವ ನನಗೆ? ಅಯ್ಯೋ, ಬಾಂಡೆ ತಿಕ್ಕಂದ್ರೆ ಹೋಗಾಗ ನಿಂದೆ ಹಚ್ಚಿ, ಬೇಕಿದ್ರೆ ತಿಕ್ಕೋ, ಬೇಡ ಬಿಡು ಅಂತ ಹೇಳ್ತಾನೆ ನಾನು. ಆದ್ರೆ ನಿನಗೂ ಎಲ್ಲ ಹೇಳ್ತಾಳ. ಕಸ ಹೊಡಿತಿದ್ದಿ, ಮನೆಯೆಲ್ಲ ಒರೆಸ್ತಿದ್ದಿ, ಬಾಂಡೆ ತಿಕ್ತಿದಿ, ಮತ್ತು ಬಟ್ಟಿನೂ ನೀನ ಒಗಿತಿ, ಆಮೇಲೆ ಅಡಿಗೆ ಮಾಡ್ತಿದ್ದಿ, ಬಾಗ್ಲ ಕಸ, ಮನೆ ಕಸ ಎಲ್ಲ ನೀನ ಮಾಡ್ತೀಯವ್ವ. ನನಗ ಅಯ್ಯೋ, ಇಷ್ಟೆಲ್ಲ ಮಾಡ್ರಾಗಂದ್ರ ನನ್ನ ಕೈಕಾಲು ಭೂತ, ನಾನು ಹಾಸಿಗೆ ಹೇಳ್ಬಿಡ್ತಾ. ನೀ ಹೆಂಗ್ ಮಾಡ್ತೀನೋ ಯವ್ವ, ಗಟ್ಟಿ ಬಾಳದಿ ಬಿಡ್ಲಿ ನೀ. ಅಯ್ಯೋ, ನಮ್ಮ ಮನಿದ್ ನಾವು ಮಾಡಾಕೇನ್ಲಿ? ನಮ್ಮ ಮನಿದ ನಾವು ಮಾಡ್ಬೇಕು. ನಾವ ತಿಂತು, ನಾವ ಉಂಟು, ನಾವ ಗಲೀಜ್ ಮಾಡ್ತೇವೆ. ಮತ್ತೆ ಇಲ್ಲಿ ಬೇರೆದವ್ರು ಯಾರಾರ ಬರ್ತಾರನ? ಇಲ್ಲಲ್ಲ. ಮತ್ತೆ ನಾವು ಹಸನ್ ಮಾಡ್ಕೋಬೇಕೆಲ್ಲ. ಮತ್ತೆ ನಮ್ಮ ಮನೆ ಅಂದ್ಮೇಲೆ ನಾವು ಕ್ಲೀನ್ ಇಟ್ಕೋಬೇಕು. ಯಾರಾದ್ರೂ ಬಂದ್ರೆ ವಾ, ಈ ಚಂದ ಕುಂದಾರ ಇವ ಇವ್ರ ಮನಿ ಅನ್ಬೇಕು, ಹಂಗೆ ಇಟ್ಕೋಬೇಕು ನಾವು. ಅದಕ್ಕಾಗಿ ನಾನು ದಿನ ಎಲ್ಲ ನೀಟ್ ಮಾಡ್ಕೋತಾನೆ. ಹ್ಮ್ ಗೊತ್ತಾಯ್ತಾ ನಿಂಗೆ? ನಮ್ಮ ಮಮ್ಮಿ ನೋಡ್ಬೇಕು ನೀ, ಎಲ್ಲ ಹೆಂಗ್ ಮಾಡ್ತಿದ್ಲಂದೆ. ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ಲು, ದಿನ ಒರೆಸ್ತಿದ್ಲು, ದಿನ ಎಲ್ಲ ತೊಳಿತಿದ್ಲು. ಅಷ್ಟು ಕ್ಲೀನ್ ಇರ್ತಿದ್ಲು ನಮ್ಮ ಮಮ್ಮಿ. ಇನ್ನು ನಾನು ಸ್ವಲ್ಪ ಕಡಿಮೆ ಗೊತ್ತಾ? ಹೌದಲ್ಲೇ. ಮತ್ತೆ ನಿಮ್ಮ ಮಮ್ಮಿ ಎಲ್ಲೋದ್ರು? ಅವ್ರನ್ನ ಕರ್ಕೊಂಬಾ ಇಲ್ಲೂ, ಅವರ ಮಾಡ್ತಾರಲ್ಲ. ಮತ್ತೆ ನೀನ ಯಾಕೆ ಮಾಡ್ತಿದ್ದಿ? ನಿಮ್ಮ ಮಮ್ಮಿಗೆ ಬಂದು ಮಾಡನ್ಬೇಕು ಎಲ್ಲ. ಪಾಪ, ನೀ ಸಣ್ಣಾಗಿದಿ, ಎಲ್ಲ ನಿನಗ ಹಚ್ಚಿರ ನಿನಗೂ ಮೈಕೈ ನೋವು ಬರಂಗಿಲ್ಲನ? ಹ್ಞೂ, ನಿಮ್ಮ ಮಮ್ಮಿ ಏನು ಬೇರೆ ಊರಾಗದಾರನ? ನಿಮ್ಮಪ್ಪ ನಿಮ್ಮವ್ವ ಯಾಕೆ ಇಲ್ಲೇ ಬಂದಿರ್ಬೇಕಲ್ಲ ಅಜ್ಜ ಅಜ್ಜಿ ಅಂತಕ? ಆ, ಯಾಕೆ ಇವ್ರು ನೋಡ್ಕೊಳಂತನ ಅವ್ರ? ಹಂಗೆಲ್ಲ ಅನ್ಬೇಡ. ನಮ್ಮಪ್ಪ ಅಮ್ಮ ಇಲ್ಲಲೇ, ನಮ್ಮಪ್ಪ ಅಮ್ಮ ಇಲ್ಲ. ಅವ್ರಿದ್ದಿದ್ರೆ ನನಗೆ ಯಾಕೆ ಹಿಂಗೆಲ್ಲ ಹೇಳ್ತಿದ್ರು? ಅಯ್ಯೋ, ಏನ್ ಹೇಳತ್ತಿಲ್ಲ ನೀ? ನಿನಗ ನಿಮ್ಮಪ್ಪ ಅವ್ವ ಇಲ್ಲ? ನನಗ್ ಗೊತ್ತಿರ್ಲಿಲ್ಲ, ಕೇಳ್ಬಾರ್ದಿತ್ತು, ಕೇಳ್ಬಿಟ್ನಿಲ್ಲಿ. ನೀ ಅಳ್ಬ್ಯಾಡ್ಲಿ. ನೀ ಅಳೋದ್ ನೋಡಿ ನನ್ನ ಕಣ್ಣಾಗ ನೀರು ಬರಾಕತ್ತಾವ. ಹ್ಞೂ, ಅದು ನಾವು ಊರಿಗೆ ಹೋಗ್ತಾ ಇದ್ವಿ ಕಾರಲ್ಲಿ. ಅವಾಗ ಹೋಗ್ಬೇಕಾದ್ರೆ ಕಾರ್ ಆಕ್ಸಿಡೆಂಟ್ ಆಗಿ ಅಪ್ಪ ಅಮ್ಮ ನಮ್ಮನ್ನ ಇಬ್ರು ಬಿಟ್ಟು ಹೋದ್ರು. ನಮ್ಗೆ ಯಾರು ಇಲ್ಲ. ಅತ್ತೆ ಮಾಮ ಅವನೇ ನಮ್ಗೆಲ್ಲ. ಅವರೇ ಅಪ್ಪ ಅಮ್ಮ, ಅವರೇ ನಮ್ಗೆಲ್ಲ. ನಮ್ಗೆ ಯಾರು ಇಲ್ಲ ಗೊತ್ತಾ? ನಮ್ಮ ಬಂಧು ಬಳಗ ಯಾರು ನಮ್ಮನ್ನ ನೋಡಕ್ ಬಂದಿಲ್ಲ. ಇದುವರೆಗೂ ನಾವ್ ಎಲ್ಲಿದೀವಿ ಅಂತ ಹುಡುಕು ಇಲ್ಲ ಗೊತ್ತಾ? ಇದ್ದಾಗ ಎಲ್ಲರೂ ಎಷ್ಟು ಚೆನ್ನಾಗಿರ್ತಾರೆ, ಏನೂ ಇಲ್ಲ ಅಂದಾಗ ಯಾರು ಬರಲ್ಲ ಗೊತ್ತಾ ನಿಂಗ? ಹ್ಮ್, ನಿಂಗೆಲ್ಲ ಇದೆಲ್ಲ ಗೊತ್ತಿಲ್ಲ ಅಲ್ಲ? ನಿಮ್ಮನೆಗೆ ಯಾರು ಹೇಳಿಲ್ಲ ಅಲ್ವಾ? ಪರವಾಗಿಲ್ಲ ಬಿಡು. ನಿನ್ ಗೊತ್ತಿಲ್ಲ, ನೀನ್ ಕೇಳಿದೆ. ನೀನೇನ್ ಕೇಳ್ಬೇಕು ಅಂತ ಕೇಳಿಲ್ಲ ಅಲ್ವಾ?
ಪ್ರೀತಿ, ಅಳ್ಬ್ಯಾಡ್ಲಿ. ನೀ ಅಳುದ್ ನೋಡಿರ ನನ್ನ ಕಣ್ಣಾಗ ನೀರ ಬರಾಕತ್ತ ನೋಡ್ಲಿ ಇಲ್ಲಿ. ಇಲ್ಲ ಅಂದ್ರೆ ನನ್ನ ಮನಸ್ಸು ತಡೆಯಂಗಿಲ್ಲ. ಪ್ಲೀಸ್ಲಿ, ಅಳ್ಬ್ಯಾಡ್ಲಿ. ಸಾರಿಲಿ, ಇನ್ನೊಂದ್ಸರಿ ಯಾವಾಗೂ ಹಿಂಗೆಲ್ಲ ನಾನು ಕೇಳಂಗಿಲ್ಲ. ಅಳ್ಬ್ಯಾಡ, ಸುಮ್ಮನಿರ್ಲಿ, ತಪ್ಪಾಯ್ತು. ಅಯ್ಯೋ, ನೀನು ಯಾಕೆ ಸಾರಿ ಕೇಳ್ತಿಲ್ಲ? ನನ್ನ ಹಣೆ ಬರನ ಚೆನ್ನಾಗಿಲ್ಲ. ನಾನು ಶಿವು ಇಬ್ರು ಅನಾಥರಲ್ಲೇ, ಗೊತ್ತಾ ನಿಂಗ? ಅತ್ತೆ ಮಾವ ಮಾವಯ್ಯ ಕರ್ಕೊಂಬಂದು ಸಾಕತ್ತಾರ. ನಿನ್ ವಿಷಯ ಕೇಳಿ ನನಗ ಭಾಳ ಬೇಜಾರಾತ್ಲಿ ಪ್ರೀತಿ. ಇನ್ಮೇಲೆ ನಾನು ನಿನಗ ಅಕ್ಕಾರ ತಂಗಿಯರ ಇದ್ದಂಗ ಅಂತ ಅನ್ಕೋ. ನಾವಿಬ್ರು ಬೆಸ್ಟ್ ಫ್ರೆಂಡ್ ಇನ್ಮೇಲೆ. ಹ್ಮ್, ಸರಿ ಆಯ್ತು. ಪಾಪ, ನನಗಿನ್ನ ಕೇಳಬಾರ್ದಾಗಿತ್ತು. ಕೇಳಿ ಈಕಿ ಮನ್ಸಿಗೆ ಭಾಳ ಬೇಜಾರು ಮಾಡೀನಿ ಅಂತ ಅನಿಸುತ್ತೆ. ಪ್ರೀತಿ, ಏನೋ ಬೇಜಾರು ಮಾಡ್ಕೋಬೇಡ. ಸರಿ, ನೀನ್ ಕೆಲಸ ಮಾಡ್ಕೋ, ನಾನು ಹೋಗ್ತೀನಿ. ಇನ್ಮೇಲೆ ನಾನು ಅಮ್ಮಾಗ ಹೆಲ್ಪ್ ಮಾಡ್ತೇನೆ, ಸರಿನಾ? ಹ್ಞೂ, ಹಂಗ ಮಾಡ್ಲಿ ಇನ್ಮೇಲೆ. ಬಾಯ್ ಪ್ರೀತಿ, ಬಾಯ್ ಐಶ್ವರ್ಯ. ಪಾಪ, ಆಕಿನ ಕೇಳಿ ಅಳಿ ಕೆಲಸ ಮನೆಗೆ ಹೋಗುವಂಗಾತ್. ನಾನು ಕೇಳಬಾರ್ದಾಗಿತ್ತು. ಏನು ಮಾಡಲಿ? ಬಾಯ್ ತಾಪೆ ಕೇಳೇ ಬಿಟ್ನಿ. ಪಾಪ, ಎಷ್ಟು ಅಳಾಕತ್ಲು. ಆಕಿನ ಅಳುದ್ ನೋಡು ನನಗೂ ಅಳು ಬಂದ್ಬಿಡ್ತು. ಏನು ಮಾಡೋದು? ಇಷ್ಟು ಸಣ್ಣ ವಯಸ್ಸಿನಾಗ ಆ ದೇವರು ಆಕಿ ಅಪ್ಪ ಅಮ್ಮನ ಕಿತ್ಕೊಂಡ್ಬಿಟ್ಟಾನ ಪಾಪ. ಅಯ್ಯೋ, ಇಲ್ಲಿ ಎಷ್ಟು ಕೊಂದ ಕಟ್ಗೆ ಇಟ್ಟಿದ್ನಿ, ಎಲ್ಲ ಎಲ್ಲಿ ಹೋದು? ನಿನ್ನೆ ಎಲ್ಲ ತಗೊಂಬಂದು ಇಟ್ಟಿದ್ನಿ ನಾನು. ಅಯ್ಯೋ, ಅತ್ತಿ ಕೇರ ಏನ್ ಹೇಳೋದು ಇವಾಗ? ಅತ್ತೆಮ್ಮ ನೋಡಿ ಅಂದ್ರೆ ಬೈದ ಬಿಡ್ತಾಳನ್ನ. ಅಮ್ಮ, ಎಷ್ಟು ಕೊಂದ್ ಕಟ್ಟಿಗೆ ಇತ್ತು, ಯಾರು ತಗೊಂಡ್ ಹೋದ್ರು? ಹೊರಗಡೆ ಇದ್ದಾಗ ಯಾರು ಓದಿಲ್ಲ, ಇಲ್ಲಿ ಒಳಗಡೆ ಇದ್ದಾಗ ಯಾರು ತಗೊಂಡ್ ಹೋದ್ರು? ಅಯ್ಯೋ ದೇವ್ರೇ, ದೇವ್ರೇ, ಇಷ್ಟೆಲ್ಲ ಬಿಟ್ಟಿದೀಯಲ್ಲ, ಸಾಕ್ ಬಿಡು. ಇಷ್ಟಲ್ಲೇ ಉರಿ ಹಚ್ಚಿ ನಾನು ಆಮೇಲೆ ಹೋಗಿ ಹುಡ್ಕೊಂಡು ತಗೊಂಡ್ ಬರ್ತೀನಂತ. ಇವನು ಯಾರಾದ್ರೂ ಒಯ್ತಾರ. ಆ ಕಡೆ ಸೈಡ್ ಇಡ್ತೀನಿ, ಈ ಕಡೆ ಸೈಡ್ ಇಟ್ರ ಯಾರಾರ ಮತ್ತೆ ತಗೊಂಡು ಹೋಗ್ಬಿಡ್ತಾರ ಅವ್ನ್ ಮತ್ತೆ.
ಅಯ್ಯೋ, ಈ ಕಡೆನ ಬರಾಕತ್ಲಿಕ್ಕೆ ಪಟ್ಟಂತ ಓಡೋಗ್ಬೇಕು ನಾನು.
ಹಾಳಾದವ್ರು ಯಾರು ತೊಗೊಂಡೋಗ್ಯಾರ ಅವ್ರ ಕೈ ಸೀದ್ ಹೋಗ್ಲಿ, ಅವ್ರ ಕೈಗೆ ಹಾವ ಚೋಳ ಕಡಿಲಿ. ನಾನು ಕಷ್ಟಪಟ್ಟ ತೊಗೊಂಬಂದ ಇಲ್ಲಿ ಇಟ್ಟಿದ್ನಿ, ಯಾವ ತಗೊಂಡು ಹೋದೋ ಏನು. ನಾನು ಬೈಸ್ಕೋಬೇಕಲ್ಲ ಈಗ ಅತ್ತೆ ಮನ್ ಕಡೆ. ನಾನು ಯಾಕೆ ಸುಮ್ ಸುಮ್ಮನೆ ಬೈಸ್ಕೊಲಿ? ನಿನ್ನ ಎಲ್ಲಿಂದ ಮಳೆ ಆಗೆಲ್ಲ ತೋರ್ಸ್ಕೊಂಡು ತೊಗೊಂಬಂದ್ರು ಅವನ್ನ ತೋರ್ಸಿರ್ಕಿಲ್ಲ ನಾನು. ನಾನು ತೋರ್ಸ್ಕೊಂಡ್ರೆ ಅವ್ನು ತೋರ್ಸಿರ್ಕಿಲ್ಲ. ಆದ್ರೆ ಈಗ ನೋಡಿದ್ರೆ ಯಾವ ಓದಾವ ಏನು, ಅದ್ರಿಗೆ ಕೈಗೆ ಹಾವ ಚೋಳನ ಕಡಿತಾವ. ಯಾಕಂದ್ರೆ ನಾನು ಕಷ್ಟಪಟ್ಟಿದ್ದ ದೇವ್ರು ನೋಡಿರ್ತಾನಲ್ಲ ಮ್ಯಾಲ. ಆ, ಏನ್ ಮಾಡೋದು, ನನ್ನನ್ನೇ ಬರ್ರ ಸರಿ ಇಲ್ಲ ಅನ್ಸತತಿ. ಅಮ್ಮ, ನೀನಾದ್ರೂ ನೋಡ್ಕೋಬೇಕು ಅಲ್ವಾ? ನಾನು ಹೇಗಮ್ಮ ಕಷ್ಟಪಡ್ತಾ ಇದ್ದೀನಿ ಅಂತ ಗೊತ್ತಿದ್ದು ನೀನು ಸುಮ್ಮನೆ ಇದೆಯಾ?
ಈಕಿನ ಅವನ ನನಗೆ ಹವಾ ಚೋಳ ಕಡಿಲಿ ಅಂತ ಅನ್ನತಲ್ಲ. ಅಂದ್ರೆ ನನ್ನ ಕೈಗೆ ಹವಾ ಚೋಳ ಕಡಿದ್ರೆ ಈಗ ಗೊತ್ತಾಗ್ಬಿಡ್ತತನ. ಹ್ಞೂ, ಈಗ ಕೇಳ್ಬಿಡ್ತಾನ ನನ್ನ ಕೈ ಕಟ್ತಾವನ. ಹ್ಞೂ, ಭಾರಿ ಇದಿ ಬಾ. ಮತ್ತು ಅವ್ವ ನೋಡ್ಬೇಕು ಅನ್ನತಿಯಲ್ಲ, ಯಾರಿಗ ಅನ್ನತಿರ್ಲಿಕ್ಕಿ? ಇವ್ರ ಅವ್ವ ಏನಾರ ದೆವ್ವ ಗಿವ್ವ ಆಗಿ ಇಲ್ಲಿ ಅದ ಮತ್ತೆ? ಏ ಇದ್ದಂಗಿಲ್ಲ, ಆಕೆ ಯಾಕೆ ಇಲ್ಲಿ ಇರ್ತಾಳ ನಮ್ಮ ಮನೆ ಆಗದು? ಈ ನೆಕ್ಕಿ ಮನೆ ಏನೇ ಇದೆ ಇಲ್ಲಿರಾಕ? ನಮ್ಮ ಅಕ್ಕ ಮನೆ ಅದ.
ಇವಾಗ ಇಲ್ಲಿಟ್ಟೆನ, ಇನ್ ಯಾರು ಒಯ್ದಿದ್ರೆ ಸಾಕು. ಈಗ ಕಟ್ಟಿಗೆ ಹಾಕಿ ಸ್ವಲ್ಪ ಉರಿ ಹಚ್ಚೋಣಂತ. ಉರಿ ಹಚ್ಬೇಕು. ಕಟ್ಟಿ ಪಿಟ್ಲಂತೂ ತಗೊಂಡ್ ಬಂದೀನಿ. ಜಲ್ದಿ ಉರಿ ಹಚ್ಬಿಡ್ಬೇಕು, ನೀರ್ ಕಾಯ್ತಾವ. ಮತ್ತೆ ಅತ್ತೆಮ್ಮ ಎದ್ಲಂದ್ರೆ ಇನ್ನ ನೀರ್ ಕಾಸಿಲ್ಲ ಅಲ್ಲಿ, ನೀನು ಮನ್ಯಾಗ ಅದಿ ಅಂತೇಳಿ ಹಿಂಗ ಮಾಡ್ತೀನಿ ನೋಡಿ ಅಂತ ಬೈತಾ ಮತ್ತೆ.
ಹಾ ಆಯ್ತು ಉರಿ, ಇನ್ನ ಅದಕ್ಕೆ ಹಚ್ಚಿ ಬಿಡ್ಬೇಕು ನೋಡು. ಅಬ್ಬ, ಉರಿ ಹತ್ತೆ ಬಿಡ್ತು. ಉಫ್, ಉಫ್, ಅಮ್ಮ, ಮತ್ತೆ ಕೈ ಸುಟ್ಕಿಡ್ತೈತೆ. ಕಟ್ಬಿಟ್ನಾ ಇಲ್ಲಿಟ್ಟೆ? ಅಯ್ಯೋ, ಇಲ್ಲಿಟ್ಟೆ ನಾನು. ಈ ಕಡೆ ಹುಡ್ಕತ್ತಾನೆ. ಈ ಕಟ್ಟಿ ಇದ್ರಾಗ ಬಿಸಾಕಬಿಟ್ಟು ಕೈಯಾಗೆ ಕಟ್ಕೊಂಡು ನಾನು ಅದ್ರಾಗ ಒಗದ್ಬಿಟ್ರಾಯ್ತು. ಅಯ್ಯೋ, ಮತ್ತೆ ಮಾಡಾಕ್ತಲ್ಲ, ಮತ್ತೆ ಮಳೆ ಬರುತ್ತಾ? ಅಯ್ಯೋ, ನಾನು ಬೇರೆ ಇಲ್ಲಿ ಉರಿ ಹಚ್ಬಿಟ್ನಿ. ಇಷ್ಟೆಲ್ಲ ಕಷ್ಟಪಟ್ಟು ಉರಿ ಹಚ್ಚಿದ್ಮೇಲೆ ಇವಾಗ ಮಾಡ ಹಾಕತ್ತಲ್ಲ. ಮಳೆ ಬಂದ್ರೆ ಏನ್ ಮಾಡ್ಲಿ ದೇವ್ರೇ? ಇನ್ನು ನಾನು ಹೋಗಿ ಕಟ್ಗಿ ಕಡ್ಕೊಂಡ್ ಬರ್ಬೇಕು, ಕಟ್ಗಿ ಎಲ್ಲ ಆರಿಸ್ಕೊಂಡ್ ಬರ್ಬೇಕು. ಮಾವ ಈಗ ಎಲ್ಲಿ ಸಿಗ್ತಾವಂತ ಕೇಳಿ ಹೋಗ್ಬೇಕು. ಇಲ್ಲ ಅಂದ್ರೆ ಐಶ್ವರ್ಯ ಅಂತ ಕೇಳ್ತಾನ. ಐಶ್ವರ್ಯನ ಇಲ್ಲ ಅಂದ್ರೆ ರೋಗನ್ ಕೇಳಿ ಹೋಗಿ ತೊಗೊಂಬರ್ತಾನ. ಅತ್ತೆಮ್ಮ ಹೇಳ್ಕೊಡ್ದು ನಾನು ತರ್ಬೇಕು. ಇಲ್ಲ ಅತ್ತೆಮ್ಮ ನನ್ನ ಹೊಡೆದ ಬಿಡ್ತಾಳ.
ಪ್ರೀತಿ, ಏನ್ ಮಾಡತ್ತಿ?
ಅದ ಮಾಮ, ಉರಿ ಹಚ್ಚತಿಂದ ಉರಿ ಹಚ್ಚತೀನಿ. ಮಾಮ ಮಾಮ, ಯಾವ ಪರ್ಸೆಂಟ್ಗಳು ಇಲ್ಲಿಟ್ಟಿದ್ದ ಕಟ್ಗಿನೆಲ್ಲ ಓದ್ಬಿಟ್ಟಾರ ಮಾಮ. ಏನ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಈಗ ನಾನು ಹೋಗಿ ಕಟ್ಗೆ ಕಡ್ಕೊಂಬರ್ಬೇಕು. ಇಲ್ಲ ಅತ್ತೆಮ್ಮ ಎತ್ ಮೇಲೆ ನೋಡಿದ್ರೆ ನನ್ನ ಹೊಡೆದೇ ಬಿಡ್ತಾಳ. ನೀ ಏನಾದ್ರೂ ಹೆಲ್ಪ್ ಮಾಡ್ತೀಯನ ಮಾಮ ನಂಗ?
ನನ್ನ ಕೇಳತ್ತಾಳಲ್ಲ, ನಾನ ಓದ್ ಹೋಗುದನ್ನ ಈಗ ನನ್ನ ಕೇಳತ್ತಾಳ. ಹ್ಮ್, ಬಂದ್ಬಿಡು. ನಮ್ಮ ಅಕ್ಕನ ಕಡೆಯಿಂದ ಬೈಸ್ಬೇಕಂತೆ ನಾವು ಓದ್ ಹೋಗೋದು ಬಂದನ, ಈಗ ನನ್ನ ಕೇಳತ್ತಾಳ. ಹಾ, ಬಾರಿ ಚಾಲಾಕಿದಾಳ ಬಿಡಿಕಿ. ಈಕಿ ಹೆಂಗ್ ಹೇಳ್ಬೇಕು ಹಂಗ ಹೇಳ್ಬೇಕು ತಡಿ.
ಮಾಮ, ನಿನ್ನ ಏನ್ ಯೋಚನೆ ಮಾಡಕತ್ತಿದಿ? ನನ್ನ ಜೊತೆ ಬರ್ತೀಯನ ಕಟ್ಗೆ ತೊಗೊಂಬರಾಕ?